Hello friends, welcome to jhanvitha creations. ಇವತ್ತಿನ ಡಿಸೈನ್ ಹಾಕೋದಕ್ಕೆ ನಿಡಲ್ ಬಂದು 10 ತಗೊಂಡಿದ್ದೀನಿ, 11 ಆದರೂ ನಡೆಯುತ್ತೆ. ಈ ರೀತಿ ಬೀಡ್ಸ್ಗಳನ್ನ ನಾನು ಆಲ್ರೆಡಿ ಥ್ರೆಡ್ಡಿಗೆ ಹಾಕೊಂಡು ಇಟ್ಕೊಂಡಿದ್ದೀನಿ. 6 ಎಳೆದಾರಕ್ಕೆ ಬೀಡ್ಸನ್ನು ಹಾಕ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ಹಾಕುವಂಥ ಒಂದು ಹೊಸ ರೀತಿಯ ಬ್ರೈಡಲ್ ಡಿಸೈನು. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಅಲ್ಲೂ ಕೂಡ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಾನು ಈ ಡಿಸೈನ ರೈಟ್ ಸೈಡಿಂದ ಹಾಕ್ತಾಯಿನಿ, ಅಂದರೆ ಸೀದಾ ಸೈಡಿಂದನೇ ಹಾಕ್ತಾ ಇರೋದು. ಮೊದಲಿಗೆ ಬಟ್ಟೆಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡಿಕೊಂಡೆ. ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತೀನಿ. ಈ ಲಾಕ್ಗಳನ್ನು ನಾವು ಸಿಂಗಲ್ ಕ್ರೋಶ ಅಂತಲೂ ಕೂಡ ಕರಿತೀವಿ, ಲಾಕ್ ಅಂತಲೂ ಕೂಡ ಕರಿತೀವಿ. 2 ಸಲ ಲಾಕ್ ಮಾಡ್ಕೊಳ್ಳಿ. 2 ಸಲ ಲಾಕ್ ಆದಮೇಲೆ ನಾವಿವಾಗ ಆಲ್ರೆಡಿ ಥ್ರೆಡ್ಡಿಗೆ ಬೀಡ್ಸ್ಗಳನ್ನ ಹಾಕ್ಕೊಂಡಿರ್ತೀರಲ್ವ, ಅದನ್ನು ಮುಂದೆ ಪಾಸ್ ಮಾಡ್ಕೊಳ್ಬೇಕು. ಈ ರೀತಿ ಬೀಡ್ಸ್ಗಳನ್ನ ನೀವು ಬಿಗ್ ಸೈಜ್ ಅಥವಾ ಸ್ಮಾಲ್ ಸೈಜ್ ಬೀಡ್ಸ್ಗಳನ್ನಾದರೂ ತಗೊಳ್ಬೋದು. ಒಟ್ಟು ನಾನಿಲ್ಲಿ 6 ಬೀಡ್ಸ್ಗಳನ್ನ ಹಾಕ್ಕೊಂಡೆ, ನೋಡ್ತಿರ್ಬೋದು. 6 ಬೀಡ್ಸ್ಗಳನ್ನ ಹಾಕಿ ಇಲ್ಲಿ ಬೀಡ್ ಲಾಕ್ ಮಾಡಿರೋ, ಸಾರಿ ಸಿಂಗಲ್ ಕ್ರೋಶ ಮಾಡಿರೋ ಥ್ರೆಡ್ ಇರುತ್ತಲ್ವ, ಇದನ್ನು ಹೊರಗಡೆ ತೆಗಿಬೇಕು. ಅಂದರೆ ನಿಡಲ್ನ ಸ್ವಲ್ಪ ಥ್ರೆಡ್ನ ಮೇಲೆ ಎಳೆದು ಹೊರಗಡೆ ತೆಗೆದು ಇಲ್ಲಿ ನಾನು ಬೀಡ್ಸ್ಗಳನ್ನ ಹಾಕ್ಕೊಂಡಿದ್ದೀನಲ್ವ, 6 ಬೀಡ್ಸ್ಗಳು. ಇಲ್ಲಿ ನಾನು 2 ಬೀಡ್ಸ್ ಒಳಗಡೆ ನಿಡಲ್ನ ಹಾಕಿ ಈ ಬೀಡ್ಸ್ಗಳನ್ನ ಇಲ್ಲಿ ನಾವು ಮೇಲೆ ಎಳೆದು ಬಿಟ್ಟಿರ್ತೀವಲ್ಲ ಥ್ರೆಡ್ ಲೂಪು, ಅದರೊಳಗಡೆ ಪಾಸ್ ಮಾಡಿಕೊಂಡೆ. ಈ ರೀತಿ ಪಾಸ್ ಮಾಡಿಕೊಂಡಾಗ ಆ ಬೀಡು ನಾರ್ಮಲ್ ಥ್ರೆಡ್ಡಿಗೆ ಅಂದರೆ ಸ್ಟಾರ್ಟಿಂಗ್ ಥ್ರೆಡ್ಡಿಗೆ ಹೋಗುತ್ತೆ. ನಂತರ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ನಿಡಲ್ನ ಹೊರಗಡೆ ತೆಗೆದು 2 ಬೀಡ್ ಒಳಗಡೆ ನಿಡಲ್ನ ಹಾಕಿ ನಂತರ ಈ ಥ್ರೆಡ್ ಒಳಗಡೆ ಈ ಬೀಡ್ಗಳನ್ನ ಪಾಸ್ ಮಾಡ್ಕೊಳ್ತೀನಿ. ಅಂದರೆ ಥ್ರೆಡನ್ನು ಮೇಲೆ ಎಳ್ಕೊಳ್ಬೇಕು. ಫ್ರೆಂಡ್ಸ್, ಇದು ಲೂಸ್ ಆಗ್ತಾ ಬರುತ್ತೆ, ಸೊ ಮೇಲೆ ಕೆಳಗೆ ಆರಾಮಾಗಿ ಎಳ್ಕೊಳ್ಬೋದು ಈ ಥ್ರೆಡನ್ನು. ನಂತರ ಮತ್ತೆ ಸ್ವಲ್ಪ ಥ್ರೆಡ್ನ ಈ ರೀತಿ ಎಳೆದು ಈ ಬೀಡ್ಸ್ ಒಳಗಡೆ ನಿಡಲ್ನ ಹಾಕಿ ಆ ಬೀಡ್ಸ್ ಒಳಗಡೆ ಈ ಥ್ರೆಡನ್ನು ಎಳ್ಕೊಂಡು ಬರಬೇಕು. ಆವಾಗ 6 ಬೀಡ್ಸ್ಗಳನ್ನು ಈ ರೀತಿ ಬೀಡ್ಸ್ಗಳು ಥ್ರೆಡ್ಡಿಗೆ ಪಾಸ್ ಆಗುತ್ತೆ. ಅಲ್ಲಿ ನಾವು ಬೀಡ್ ಲಾಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೋಡ್ತಿರ್ಬೋದು. ಈ ರೀತಿ ಪಾಸ್ ಮಾಡಿಕೊಂಡು ಅದನ್ನು ನೀಟಾಗಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು. ಫ್ರೆಂಡ್ಸ್, ನಿಮಗೆ ಅಭ್ಯಾಸ ಇಲ್ಲ ಅನ್ನೋದಾದರೆ ಒಂದೊಂದು ಬೀಡ್ಸನ್ನು ಹಾಕ್ಕೊಂಡು ಪಾಸ್ ಮಾಡ್ಕೊಳ್ತಾ ಬನ್ನಿ. ಮುಂದಿನ ಆರ್ಚಲ್ಲಿ ನಾನು ತೋರಿಸ್ತೀನಿ ಒಂದೊಂದೇ ಬೀಡನ್ನ ಹೇಗೆ ಹಾಕ್ಕೊಳ್ಳೋದು ಅಂತ. ನಂತರ ಅದನ್ನು ಯು ಶೇಪಲ್ಲಿ ಲಾಕ್ ಮಾಡಿಕೊಂಡೆ. ಈ ರೀತಿ ಲಾಕ್ ಮಾಡಬೇಕು. ಸೊ ನೋಡ್ಕೊಳ್ಳಿ, ಫಸ್ಟ್ ಒಂದು ಆರ್ಚಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಗ್ಯಾಪ್ ಕೊಟ್ಟರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ. ಇವಾಗ ನಾನು ಮತ್ತೆ ಚೈನ್ಗಳನ್ನ ಹಾಕ್ತಾಯಿನಿ. ಇಲ್ಲಿ ನಾನು ಒಟ್ಟು 5 ಚೈನ್ಗಳನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯಿನಿ. 5 ಚೈನ್ಗಳನ್ನ ಹಾಕಿ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ.
ಲಾಕ್ ಆದಮೇಲೆ ಇವಾಗ ನಾವು ಬೀಡ್ಸ್ಗಳನ್ನ ಹಾಕ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ಥ್ರೆಡನ್ನು ಮೇಲೆತ್ತಿ ನಿಡಲ್ನ ಹೊರಗಡೆ ತೆಗಿಬೇಕು. ಕರೆಕ್ಟಾಗಿ 6 ಬೀಡ್ಸ್ಗಳನ್ನ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಬೀಡನ್ನ ಪಾಸ್ ಮಾಡ್ಕೊಳ್ತಾ ಇದೀನಿ. ನಾವು ಆಲ್ರೆಡಿ ಥ್ರೆಡ್ಡಿಗೆ ಹಾಕ್ಕೊಂಡಿರ್ತೀವಲ್ಲ, ಆ ಬೀಡ್ಗಳನ್ನ ಮುಂದೆ ತರಬೇಕು. ಒಟ್ಟು 6 ಬೀಡ್ಸ್ಗಳನ್ನ ಹಾಕ್ಕೊಂಡು ನಿಡಲ್ನ ಈ ಥ್ರೆಡ್ಡಿಂದ ಹೊರಗಡೆ ತೆಗಿಬೇಕು. ಸ್ವಲ್ಪ ಥ್ರೆಡ್ಡನ್ನು ಮೇಲೆಳೆದು ಈ ರೀತಿ ತೆಗೆದು ಈ ರೀತಿ ಒಂದೊಂದೇ ಬೀಡನ್ನ ಹಾಕ್ಕೊಂಡು ಥ್ರೆಡ್ಡಿಗೆ ಪಾಸ್ ಮಾಡ್ಕೊಳ್ಳಿ. ಅಂದರೆ ಬೀಡ್ ಒಳಗಡೆ ನಿಡಲ್ನ ಹಾಕಿ ಈ ಥ್ರೆಡನ್ನು ಅದರೊಳಗಡೆ ಮೇಲೆ ಎತ್ತಬೇಕು. ಆವಾಗ ಆ ಬೀಡ್ ಕೆಳಭಾಗದಲ್ಲಿ ಹೋಗುತ್ತೆ. ಒಂದೊಂದೇ ಬೀಡ್ ಒಳಗಡೆ ನಿಡಲ್ನ ಹಾಕಿ ಈ ಥ್ರೆಡ್ಡಿಗೆ ಬೀಡನ್ನ ಪಾಸ್ ಮಾಡಬೇಕು. ಫ್ರೆಂಡ್ಸ್, ಇದು ನಾರ್ಮಲ್ ಥ್ರೆಡ್ಡಿಗೆ ಅಂದರೆ ಲಾಕ್ ಆದಮೇಲೆ ಥ್ರೆಡ್ ಇರುತ್ತಲ್ವ, ಅದರೊಳಗಡೆ ಪಾಸ್ ಆಗುತ್ತೆ. ಮೇಲೆ ಕೆಳಗೆ ಎಳ್ಕೊಳ್ಬೋದು ಅದನ್ನು, ಟೈಟಾಗಿರಲ್ಲ. ಒಂದೊಂದೇ ಬೀಡನ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. 2 ಬೀಡ್ಸ್ ಆದರೂ ಹಾಕ್ಕೊಳ್ಬೋದು ಅಥವಾ 3 ಬೀಡ್ಸ್ ಆದರೂ ಒಟ್ಟಿಗೆ ಬೀಡ್ ಒಳಗಡೆ ನಿಡಲ್ನ ಹಾಕಿ ಪಾಸ್ ಮಾಡ್ಕೊಳ್ಬೋದು. ಸೊ ಈ ರೀತಿ ಎಳ್ಕೊಳ್ಳಿ, ಮೇಲೆ ಬರುತ್ತೆ ಥ್ರೆಡ್ಡು. ಮತ್ತು ಇನ್ನು ಒಂದು ಬೀಡ್ಸ್ ಒಳಗಡೆ ನಿಡಲ್ನ ಹಾಕಿ ಈ ಥ್ರೆಡ್ಡಿಗೆ ಪಾಸ್ ಮಾಡ್ಕೊಳ್ತಾ ಇದೀನಿ. ಸೊ ಕೊನೆಯಲ್ಲಿ ಇನ್ನೂ ಒಂದು ಬೀಡನ್ನ ಹಾಕ್ಕೊಳ್ತಾ ಇದೀನಿ. ಒಟ್ಟು 6 ಬೀಡ್ಸ್ಗಳನ್ನು ಕೂಡ ನಾವು ಪಾಸ್ ಮಾಡ್ಕೊಳ್ಬೇಕು. ಈ ಡಿಸೈನ್ನ ನಾರ್ಮಲ್ ಸೂಜಿಯಿಂದನೂ ಕೂಡ ಹಾಕ್ಕೊಳ್ಬೋದು, ನಾನು ಕ್ರೋಶದಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ 6 ಬೀಡ್ಸ್ಗಳನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಯು ಶೇಪಲ್ಲಿ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಆರ್ಚಲ್ಲಿ ಎಷ್ಟು ಗ್ಯಾಪ್ ಕೊಟ್ಟಿರ್ತೀರೋ ಅಷ್ಟನ್ನೇ ಕೊಡಿ. ನಾವಿಲ್ಲಿ ಸ್ವಲ್ಪ ಲೂಸಾಗೆ ಅಂದರೆ ಥ್ರೆಡ್ ಮಧ್ಯೆ ಸ್ವಲ್ಪ ಗ್ಯಾಪ್ ಇರೋ ಹಾಗೆಯೇ ಲೂಸ್ ಬಿಟ್ಟು ನಂತರ ಲಾಕ್ ಮಾಡಬೇಕು. ಇಲ್ಲಿ ನಾವು ಕುಚ್ಚನ್ನು ಕಟ್ಟೋದಿದೆ ಹಾಗಾಗಿ. ಸೊ ಇವಾಗ ನಾನು 5 ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಮಧ್ಯದಲ್ಲಿ ಗ್ಯಾಪ್ಗೋಸ್ಕರ ಅಂದರೆ 2 ಆರ್ಚ್ ಗ್ಯಾಪ್ಗೋಸ್ಕರ 5 ಚೈನನ್ನು ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಬೇಕಿದ್ದರೆ ನೀವು ಬೀಡನ್ನಾದರೂ ಹಾಕ್ಕೊಳ್ಬೋದು. ಒಂದೇ ಸಲ ಲಾಕ್ ಮಾಡಿದ್ರೆ ಸಾಕು, ಅಂದರೆ ಒಂದೇ ಸಲ ಸಿಂಗಲ್ ಕ್ರೋಶ ಮಾಡಿದ್ರೆ ಸಾಕು. ಸೊ ಇದೇ ರೀತಿ ನಾನು ಆರ್ಚ್ಗಳನ್ನ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ತುಂಬಾ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇದು ಕುಚ್ಚನ್ನು ಕಟ್ಟಿದ ಮೇಲಂತೂ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಡಿಸೈನು, ತುಂಬ ಈಸಿ ಇದೆ ಹಾಕೋದು ಕೂಡ. ಸೊ ಕೊನೆಯಲ್ಲಿ ಆರ್ಚ್ ಆದಮೇಲೆ ಒಂದು ಲಾಕ್ ಮಾಡಿ ಎಕ್ಸ್ಟ್ರಾ ಒಂದು 2 ಚೈನ್ನ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಾಯಿನಿ. ತುಂಬಾ ಈಸಿ ಡಿಸೈನು ಫ್ರೆಂಡ್ಸ್, ಆದಷ್ಟು ಬೇಗನೆ ನಾವು ಹಾಕ್ಕೊಳ್ಬೋದು. ಒಂದೆರಡು ಆರ್ಚ್ ಮಾಡೋವರಿಗೆ ಅಷ್ಟೇ, ಅಂದರೆ ಥ್ರೆಡ್ಡಿಗೆ ಬೀಡ್ಗಳನ್ನ ಪಾಸ್ ಮಾಡ್ಕೊಳ್ಳೋದೊಂದು ಗೊತ್ತಿದ್ರೆ ಸಾಕು, ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು. ನಾನಿಲ್ಲಿ 50 ಎಳೆ ದಾರನ ತೆಗೆದು ಸ್ವಲ್ಪ ಗಮ್ ಹಾಕಿ ಶಾರ್ಪ್ ಮಾಡ್ಕೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿ ಕಟ್ಟಿದಾಗ 100 ಎಳೆ ದಾರ ಆಗುತ್ತೆ. ಸೊ ಇದಕ್ಕಿಂತ ಸ್ವಲ್ಪ ದಪ್ಪವಾಗಿ ಥಿಕ್ನೆಸ್ ಆಗಿ ಬೇಕು ಅನ್ನೋದಾದರೆ 200 ಸ್ಟ್ರಾಂಜ ಥ್ರೆಡನ್ನು ತೆಗೆದು ಕಟ್ಕೊಳ್ಬೋದು.
ನಾನು ಇದನ್ನು ಫಸ್ಟ್ ಆರ್ಚಿಗೆ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಮಿಡಲಲ್ಲಿ ಹಾಕಬೇಕು, ಅಂದರೆ ಮಧ್ಯದಲ್ಲಿ ಹಾಕಬೇಕು. ಎರಡು ಸೈಡು 3 3 ಬೀಡ್ಸ್ ಇರುತ್ತೆ, ಮಧ್ಯದಲ್ಲಿ ಪ್ಲೇಸ್ ಇರುತ್ತೆ ಫ್ರೆಂಡ್ಸಲ್ಲಿ. ಬೀಡ್ಸನ್ನು ಇನ್ಸರ್ಟ್ ಮಾಡ್ಕೊಳ್ಬೇಕಿದ್ರೆ ಹೇಳಿದೆ, ಅಂದರೆ ಲಾಕ್ ಮಾಡಬೇಕಿದ್ರೇ ಹೇಳಿದೆ, ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಳ್ಳಿ ಅಂತ. ಸಾರಿ, ಇಲ್ಲಿ ಲಾಕ್ ಯಾವುದು ಬರಲ್ಲ. ಆರ್ಚ್ ಆದಮೇಲೆ, ಅಂದರೆ ಬೀಡ್ಗಳೆಲ್ಲನೂ ಥ್ರೆಡ್ಡಿಗೆ ಪಾಸ್ ಮಾಡ್ಕೊಂಡಿದ್ದಾದಮೇಲೆ ಬಟ್ಟೆಗೆ ಲಾಕ್ ಮಾಡ್ತೀವಲ್ಲ, ಅಲ್ಲಿ ಸ್ವಲ್ಪ ಥ್ರೆಡ್ಡನ್ನು ಲೂಸಾಗಿ ಬಿಟ್ಟು ನಂತರ ಲಾಕ್ ಮಾಡ್ಕೊಳ್ಳಿ. ಆವಾಗ ಆರಾಮಾಗಿ ಇಲ್ಲಿ 3 ಬೀಡ್ಸ್ ಮಧ್ಯದಲ್ಲಿ ಕುಚ್ಚನ್ನು ಕಟ್ಕೊಳ್ಬೋದು. ಸೊ ಈ ರೀತಿ ಥ್ರೆಡ್ಡನ್ನು ತೆಗೆದು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕುಚ್ಚನ್ನು ಬಿಡ್ಬೋದು. ಈ ರೀತಿ ಕಟ್ ಮಾಡಿ ನಾನಿಲ್ಲಿ ಕೈಯಲ್ಲೇ ಕಟ್ತಾಯಿದ್ದೀನಿ ಫ್ರೆಂಡ್ಸ್, ಯಾವುದೇ ಸೂಜಿಗೆ ಥ್ರೆಡನ್ನು ಪೋಣಿಸ್ಕೊಂಡಿಲ್ಲ. ಹೂ ಕಟ್ತೀವಲ್ಲ ಆ ರೀತಿ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಥ್ರೆಡನ್ನು ಹಿಂದೆ ಬಿಟ್ಟು ಒಂದು 5-6 ರೌಂಡ ನೀಟಾಗಿ ಟೈಟಾಗಿ ಸುತ್ಕೊಳ್ಬೇಕು. ಈ ರೀತಿ ಸುತ್ತಕೊಂಡು ಹೂ ಕಟ್ತೀವಲ್ಲ, ಒಂದೆರಡು ಮೂರು ನಾಟ್ ಹಾಕ್ಕೊಳ್ಬೇಕು. 2 ಅಥವಾ 3 ನಾಟ್ ಹಾಕಿ ನಂತರ ಈ ಥ್ರೆಡನ್ನು ಹಿಂದೆ ತಗೊಂಡೋಗಿ ಎರಡು ಥ್ರೆಡನ್ನು ಒಟ್ಟಿಗೆ ಸೇರಿಸಿ ನಾವು ಗಂಟು ಹಾಕ್ಕೊಳ್ಬೇಕು. ಸೊ ಇದನ್ನು ಹಾಕೋದಂತೂ ತುಂಬ ಈಸಿ ಇದೆ, ಆದಷ್ಟು ಬೇಗನೆ ಹಾಕ್ಕೊಳ್ಬೋದು. ಸೊ ನಿಡಲ್ಗೆ ನಾವು ಯಾವುದೇ ಥ್ರೆಡನ್ನು ಪೋಣಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಒಂದೆರಡು ಮೂರು not hockey extra ಥ್ರೆಡನ್ನು ಕಟ್ ಮಾಡ್ಕೊಳ್ಬೇಕು. ನೀಟಾಗಿ ಒಂದೇ ಸಮ ಬರೋ ಹಾಗೆ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕ್ಯೂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಾನು ಆವಾಗಲೇ ಹೇಳಿದೆ, ಇದು ಕುಚ್ಚನ್ನು ಕಟ್ಟಿದ್ಮೇಲೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಸೀರೆಗಳಿಗೆ ಅಂತಲ್ಲ, ದುಪ್ಪಟಗಳಿಗೂ ಕೂಡ ಹಾಕ್ಕೊಳ್ಬೋದು ಇದನ್ನು. ಸೊ ಸೆಕೆಂಡ್ ಒಂದು ಆರ್ಚನ್ನು ಕೂಡ ನಾನು ಮಧ್ಯದಲ್ಲಿ ಕಟ್ಕೊಳ್ತಾ ಇದ್ದೀನಿ. ಎರಡು ಕಡೆ 3 3 ಬೀಡ್ಸ್ ಇರುತ್ತೆ, ಮಧ್ಯದಲ್ಲಿ ಕಟ್ಕೊಳ್ಬೇಕು. ನೀವು ಆ ಬೀಡ್ಸ್ಗಳನ್ನ ಇನ್ಸರ್ಟ್ ಮಾಡಿಕೊಂಡು ಲಾಕ್ ಮಾಡಬೇಕಿದ್ರೆ ಸ್ವಲ್ಪ ಥ್ರೆಡ್ಡನ್ನು ಲೂಸ್ ಬಿಟ್ಟು ಲಾಕ್ ಮಾಡಿಕೊಂಡ್ರೆ ಇಲ್ಲಿ ನೀವು ಆರಾಮಾಗಿ ಕಟ್ಕೊಳ್ಬೋದು. ಇದಕ್ಕಿಂತ ಅಷ್ಟು ಜಾಸ್ತಿ ದಪ್ಪ ಆದಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ನಿಸ್ತು. ಸೊ ನೋಡಿಕೊಂಡು ಕಟ್ಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ಕುಚ್ಚನ್ನು ಕಟ್ಕೊಳ್ಬೋದು. ಸ್ವಲ್ಪ ಲೆಂತಿಯಾಗಿ ಕಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೂ ಕಟ್ಟೋ ರೀತಿ ನಾನು ಒಂದು 2-3 ನಾಟ್ ಹಾಕ್ಕೊಂಡು ಹಿಂದೆ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ಟೋದಕ್ಕೆ ನಿಮಗೆ ಬರಲ್ಲ ಅನ್ನೋದಾದರೆ ನಾರ್ಮಲ್ ಸೂಜಿಗೆ ಥ್ರೆಡನ್ನು ಹಾಕ್ಕೊಂಡು ಕಟ್ಕೊಳ್ಳಿ. ಹಿಂದೆ ಒಂದು 2-3 not hockey extra ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ನೀವು 150 ಎಳೆ ಥ್ರೆಡನ್ನು ಕಟ್ಟಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಇಲ್ಲಿ ಬರೀ 100 ಸ್ಟ್ರಾಂಜ ಥ್ರೆಡನ್ನು ಕಟ್ಟಿದ್ದೀನಿ, ನೋಡ್ತಿರ್ಬೋದು. ಇದೇ ರೀತಿ ಪೂರ್ತಿ ಕಟ್ಕೊಳ್ತೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು, ಇದು ಪೂರ್ತಿ ಕಟ್ಕೊಂಡಿದ್ದೀನಿ, ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ. ಸ್ವಲ್ಪ ದೂರ ದೂರದಲ್ಲಿ ನಿಮಗೆ ಆರ್ಚ್ ಬೇಕು ಅನ್ನೋದಾದರೆ ಮಧ್ಯದಲ್ಲಿ ಗ್ಯಾಪ್ ಕೊಡ್ಬೋದು, ಅಥವಾ ಈ 4 ಚೈನ್ ಗ್ಯಾಪ್ ಇದೆಯಲ್ವ ಅಲ್ಲಾದರೂ ನೀವು ಕುಚ್ಚನ್ನು ಕಟ್ಕೊಳ್ಬೋದು. ಬೀಡ್ಸ್ಗಳ ಮಧ್ಯೆ ಬೇಡ ಅನ್ನೋದಾದರೆ 5 ಚೈನ್ ಇದೆಯಲ್ವ ಅಲ್ಲಿ ನೀವು ಕುಚ್ಚನ್ನು ಕಟ್ಕೊಳ್ಬೋದು. ಸೊ ಚೇಂಜಸ್ ಮಾಡ್ಕೊಳ್ಬೋದು, ಹೀಗೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಇದಕ್ಕಿಂತ ಸ್ಮಾಲ್ ಸೈಜ್ ಬೀಡಾದರೂ ತಗೊಳ್ಬೋದು, ಬಿಗ್ ಸೈಜ್ ಬೀಡ್ಸ್ ಆದರೂ ತಗೊಳ್ಬೋದು. ಡಿಸೈನ್ ಅಂತೂ ತುಂಬ ನೀಟಾಗಿ ಬರುತ್ತೆ, ತುಂಬ ಈಸಿನೂ ಕೂಡ ಹಾಕೋದಂತೂ. ಸೊ ಇದನ್ನು ನಾರ್ಮಲಾಗಿ ನಾವು ಸೂಜಿಲೇ ಹಾಕ್ಕೊಳ್ಬೋದು. ಈ ಡಿಸೈನ ನಾನು ಕ್ರೋಶದಲ್ಲಿ ಹಾಕಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಪ್ರೈಸ್ ಬಂದು ಒಂದು 400ರಿಂದ 500ವರೆಗೂ ಚಾರ್ಜ್ ಮಾಡ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಡಿಸೈನ್ ಅಂತೂ ತುಂಬ ನೀಟಾಗಿ ಬರುತ್ತೆ, ತುಂಬ ಈಸಿನೂ ಕೂಡ ಇದೆ. ಅದೇ ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ಆ ಬೀಡನ್ನ ಪಾಸ್ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಎಲ್ಲ ರೀತಿ ಸೀರೆಗಳಿಗೂ ಕೂಡ ಮ್ಯಾಚ್ ಆಗುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೀವು ಆ 5 ಚೈನ್ ಗ್ಯಾಪಲ್ಲಾದರೂ ಕುಚ್ಚನ್ನು ಕಟ್ಕೊಳ್ಬೋದು, ಅಥವಾ ಈ ರೀತಿ ಮಧ್ಯದಲ್ಲಾದರೂ ಕುಚ್ಚನ್ನು ಕಟ್ಕೊಳ್ಬೋದು. ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ವಿಡಿಯೋ ಹೇಗಿದೆ, ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ, ಹಾಕೋದು ಕೂಡ ತುಂಬ ಈಸಿ ಇದೆ. Thank you for watching. Thank you.